Ambedkar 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 Ambedkar.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಮೈಸೂರು ಜಿಲ್ಲೆಯ ಹುಣಸೂರಿನಲ್ಲಿ ಸೋಮವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ amit shah ನೀಡಿರೋ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಬೃಹತ್ ಕಾಲ್ನಡಿಗೆ ಜಾಥಾ ಹಾಗೂ ಪ್ರತಿಭಟನೆಯನ್ನ ನಡೆಸಲಾಯಿತು. ಸಂವಿಧಾನದಡಿ ಅಧಿಕಾರಕ್ಕೆ ಬಂದು ಅದೇ ಸಂವಿಧಾನ ನಿರ್ಮಾತೃ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಖಂಡನೀಯ. ಇಂತಹವರು ಅಧಿಕಾರದಲ್ಲಿರೋದು ಶೋಭೆ ಅಲ್ಲ. ಸಂಪುಟದಿಂದ ಇವರನ್ನ ವಜಾ ಮಾಡದೇ ಇದ್ದಲ್ಲಿ ದೇಶವ್ಯಾಪ್ತಿ ದೊಡ್ಡ ಹೋರಾಟದ ಮೂಲಕ ಬುದ್ಧಿಯನ್ನ ಕಲಿಸಬೇಕಾಗುತ್ತೆ ಅಂತ ಪ್ರತಿಭಟನೆಕಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮಿಸ್ಟರ್ amit shah, ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದ್ರೆ ನೀನು ಕೂಡಲೇ ರಾಜೀನಾಮೆ ಕೊಡಬೇಕು. ನೀನು ಕೊಡ್ಲಿಲ್ಲ ಅಂದ್ರೆ ಈ ದೇಶದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮನುವಾದಿ ಮೋದಿಯವರೇ ಈ ಕೂಡಲೇ ಅವನನ್ನ ವಜಾಗೊಳಿಸಬೇಕು ಸಂಪುಟದಿಂದ. ಯಾಕಂತಂದ್ರೆ ಈ ಪ್ರಜಾಪ್ರಭುತ್ವ, ಈ ದೇಶದ ಸಂವಿಧಾನ ಶ್ರೇಷ್ಠವಾದುದು ಅನ್ನೋದನ್ನ ನೀನು ದೇಶದ ಪ್ರಧಾನಿಯಾಗಿ ಅರಿದೇ ಹೋದ್ರೆ, ಈ ದೇಶದ ಬಹುಜನರ ನಾಡಿ ಮಿಡಿತವನ್ನ ನೀನು ಅರಿದೇ ಹೋದ್ರೆ, ನೀನು ಈ ದೇಶದಲ್ಲಿ ಆಡಳಿತ ನಡೆಸಲಿಕ್ಕೆ ನಾಲಾಯಕ್ ಅಂತ ಹೇಳಿ ನಾವು ಬಹುಜನರು ನಿರ್ಧಾರ ಮಾಡಿದ್ದೇವೆ.
ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಪ್ರಕಾರ ಅಧಿಕಾರಕ್ಕೆ ಬಂದಂಥವ್ರು. ಇಲ್ಲಿ ಸಂವಿಧಾನವೇ ಶ್ರೇಷ್ಠ, ಸಂವಿಧಾನದ ಹೊರತಾಗಿ ಏನೂ ಇಲ್ಲ. ನಮ್ಮೆಲ್ಲರ ಒಂದು ಒಟ್ಟುಗೂಡುವಿಕೆಯ ಒಂದು ಇದು ಸ್ತರದಲ್ಲಿ ನಾವು ಸೋತ ಕಾರಣಕ್ಕಾಗಿ ಯಾರು ಜನವಿರೋಧಿಗಳೋ, ಯಾರು ಮನುಷ್ಯ ವಿರೋಧಿಗಳೋ, ಯಾರು ಮನುಷ್ಯ ಮನುಷ್ಯರ ನಡುವೆ ಭಿನ್ನತೆಯನ್ನ ಜಾತಿ ಮತ್ತೆ ಧರ್ಮವನ್ನೇ ಎತ್ತಿ ಹಿಡಿದು ಅದರ ಮುಖಾಂತರ ದೇಶದ ಚುಕ್ಕಾಣಿಯನ್ನ ಹಿಡಿಯರು ಅವತ್ತು ಇವತ್ತು ನಮ್ಮನ್ನು ಆಳ್ತಿರ್ತಕ್ಕಂಥದ್ದು ಈ ದೇಶದ ನೂರಕ್ಕೆ ತೊಂಬತ್ತು ಭಾಗ ಇರ್ತಕ್ಕಂಥ ಶ್ರಮಿಕರ ಒಂದು ದೊಡ್ಡ ದುರಂತ ಇದು. ಈ ದುರಂತಕ್ಕೆ ನಾವೇ ಕಾರಣರಾಗಿರೋ ದೃಷ್ಟಿಯಿಂದ ಈ ದುರಂತಕ್ಕೆ ಪರಿಹಾರವನ್ನು ನಾವೇ ಕಂಡ್ಕೋಬೇಕು.
ಪ್ರತಿ ಒಂದು ವಿಚಾರದಲ್ಲೂ ಪ್ರತಿ ದಿನ ಪ್ರತಿ ಕ್ಷಣ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಒಂದು ಏನು ಹಕ್ಕುಗಳನ್ನ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು ಪಡ್ಕೊಂಡು ಜೀವಿಸ್ತಾ ಇರುವಂತ ನಾವು, ಉಸಿರಾಡ್ತಾ ಇರುವಂತ ನಾವು, ಅವ್ರಿಗೆ ಹೇಳಿದ್ರೆ ನಮ್ಗೆ ಏನು ಅಂತ ನಾವು ಮನೇಲಿ ಕೂತಿದೀವ, ನಮ್ಗೆ ಏನ್ ಅನ್ಬೇಕು? ನಮ್ಗೆ ಯಾರೋ ಹೋರಾಟ ಮಾಡ್ತಾರೆ ಅವ್ರು ಮಾಡ್ಕೊಳ್ಳಿ, ಯಾರೋ ಹೋರಾಟ ಮಾಡ್ತಾರೆ, ಯಾರೋ ಅಧಿಕಾರ ಕೂಡ್ತಾರೆ, ಯಾರೋ ಸೌಲಭ್ಯ ಪಡ್ತಾರೆ ಅವ್ರು ಮಾಡ್ಕೊಳ್ಳಿ ಅಂತ ನಮ್ ನಮ್ ಮನೇಲಿದ್ರೆ amit shahನು ಮಾತಾಡ್ತಾನೆ, ಇನ್ನೊಬ್ಬನು ಮಾತಾಡ್ತಾನೆ.
ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಂತ ಅಂದಿನ ಸಂಸದರಾದಂತ ಪ್ರತಾಪ್ ಸಿಂಹ ಏನು ಮಹಿಷ ದಸರಿಗೆ ವಿರೋಧ ಮಾಡಿದಾಗ ನಾವು ಯಾರು ಮಾತಾಡ್ಲಿಲ್ಲ. ಅದು ಅವ್ರ ದಾರಿ ಆಯ್ತು. ಇವ್ರಿಗೆ ಏನ್ ಹೇಳಿದ್ರು ಆ ದಿನ ಮಾತ್ರ ಹೋರಾಟ ಮಾಡ್ಕೊತಾರೆ, ಕೂಗಾಡ್ಕೊತಾರೆ, ಅವ್ರ ಮನೇಲಿ ಇರ್ತಾರೆ. ನಮ್ಗೇನು ನಾವ್ ಮಾಡೋದನ್ನ ಮಾಡೋಣ ಅಂತ ಹೇಳಿ ಅವ್ರು ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದಾರೆ. ಆದ್ರೆ ಒಂದು ದಿನ ಕೂಗಾಡಿ ನಾವು ನಮ್ಮ ಮನೆ ಸೇರ್ಕೊಳ್ತಾ ಇದೀವಿ. ಇದು ಅವ್ರಿಗೆ ಚೆನ್ನಾಗ್ ಗೊತ್ತು. ಅವ್ರು ಅವಾಗಿಂದನೂ ಮಾಡ್ತಾ ಬಂದಿರೋದೇ, ಇವತ್ತು ಮಾಡಿರೋದೇ, ಮುಂದೆ ಮಾಡೋದು ಅದೇ. ಎಲ್ಲಿವರೆಗೆ ಏನ್ ಬಾಬಾ ಸಾಹೇಬ್ರು ನಿಮ್ಗೆ ಹಕ್ಕು ಕೊಟ್ರು, ಸ್ವಾತಂತ್ರ್ಯ ಕೊಟ್ರು, ಬದುಕೋತ್ಸವ ಕೊಟ್ರು, ಬದುಕು ಕೊಟ್ರು, ಇವತ್ತು ಈ ತರ ಬಟ್ಟೆ ಹಾಕೊಂಡು ಇಲ್ಲಿ ನಿಂತ್ಕೊಂಡಿದ್ದೇನೆ ಹೋರಾಟ ಮಾಡೋಂಥದ್ದು ಕೊಟ್ರು. ಆದ್ರೆ ಅವ್ರು ವಿಚಾರವಾಗಿ ಮಾತಾಡ್ಬೇಕಾದ್ರೆ ಅವ್ರನ್ನ ಖಂಡಿಸಿ ಮಾತಾಡೋಂಥ ಧೈರ್ಯ ಇಲ್ಲ ಆದ್ಮೇಲೆ ಅವ್ರು ಕೊಟ್ಟಿ ಫಲ ಏನ್ರಿ?
ಒಂದು ರಾಜಕಾರಣದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಅಂತ ಒಬ್ಬ ವ್ಯಕ್ತಿ ಇಂಥ ಮಾತ್ರ ಅಸತ್ಯವಾದ ಮಾತನ್ನ ಆಡಿದ್ರೆ ನಾವೆಂದೂ ಕೂಡ ಸಹಿಸ್ಕೋಬಾರ್ದು. ಈ ಒಂದು ಹೋರಾಟ ಇಡೀ ರಾಷ್ಟ್ರದಲ್ಲಿ ನಡೀತಾ ಜೊತೆಗೆ ಹುಣಸೂರಿನಲ್ಲಿ ಕೂಡ ಇವತ್ತು ನಾವು ಸಾಮೂಹಿಕವಾಗಿ ಪ್ರತಿಭಟನೆ ಮಾಡಿದ್ವಿ. ಮುಂದೆ ಕೇಂದ್ರ ಸರ್ಕಾರ ಈತನ ರಾಜೀನಾಮೆಯನ್ನ ತಗೊಂಡು ಈ ಸಚಿವ ಸಂಪುಟದಲ್ಲಿ ವಜಾಗೊಳಿಸಿದರೆ ಇನ್ನೂ ಪೂರಕವಾಗಿ ರಾಜ್ಯ ರಾಜ್ಯದಲ್ಲಿ ಮತ್ತೆ ಹೋರಾಟಗಳನ್ನ ಯಾವ ರೀತಿ ರೂಪಿಸಬೇಕು ಅನ್ನೋದನ್ನ ಎಲ್ಲ ಸಂಘಟನೆಗಳು ಸೇರಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಇದೆ.
ಪ್ರಜಾಪ್ರಭುತ್ವದಲ್ಲಿ ನೀವು ನೋಡಿ, ಸಂವಿಧಾನವನ್ನು ರಚನೆ ಮಾಡಿದಂತ ಮಹಾಪಿತಾಮಹ ಅವರ ವಿಚಾರವಾಗಿ ಇಂಥ ಅವಹೇಳನಕಾರಿ ಮಾತಾಡಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಖಂಡಿಸ್ಬೇಕು, ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಆದ್ರೆ ದುರಂತ ದುರಂತ ಅಂದ್ರೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಐನೂರ ನಲವತ್ತೈದು ಜನ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ, ಮಂತ್ರಿಗಳು ಸೇರಿ. ಅದರಲ್ಲಿ ನಮ್ಮ ಪರಿಶಿಷ್ಟ ಜಾತಿಯವರು ಎಂಬತ್ನಾಲ್ಕು ಜನ ಇದ್ದಾರೆ ಪಾರ್ಲಿಮೆಂಟ್ ಮೆಂಬರ್. ಎಷ್ಟು? Eighty four member. ಇವ್ರು ಯಾರು ನಾಲ್ಕೇ ಸೇರಿದಾಗ ಒಬ್ರು ಕೂಡ ಖಂಡಿಸಿಲ್ಲ ನೋಡಿ. ಎಲ್ರಿಗೂ ಏನ್ ಆಸೆ? ಸೀಟ್ ಆಸೆ. ಈ ಪಾಪಿಗಳು ಮೊದಲು ರಾಜೀನಾಮೆ ಕೊಡಬೇಕು. ಇಲ್ಲ, ರಾಜೀನಾಮೆ ಕೊಡೋಕೆ ಯೋಗ್ಯ ಇಲ್ಲ. ಏ ಸ್ವಾಮಿ, ನೀವು ನೀನ್ ಮಾತಾಡಿರೋದು ಕೆಟ್ಟದಪ್ಪ, ನೀನ್ ಕ್ಷಮೆ ಯಾಚನೆ ಮಾಡಿ ಅಂತ ಹೇಳಿಲ್ಲ.
ನೀ ಹೋದ ಮರುದಿನ ಮೊದಲಂಗೆ ನಂಬಬೇಕು ಹಾಗ್ಯಾರೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನಕ ಬರಲಿಲ್ಲ ಒಬ್ಬ, ಇನ್ನು ತನಕ ಬರಲಿಲ್ಲ ಒಬ್ಬ. ಇವ್ ಪ್ರಧಾನಮಂತ್ರಿ ಆಗಿದ್ದಾನಲ್ಲ ನರೇಂದ್ರ ಮೋದಿನೂ ಸೇರಿದಂಗೆ, ಆ ಮೋಹನ್ ಭಾಗವತ್ ಸೇರಿದಂಗೆ ಎಲ್ಲರ ಧ್ವನಿಯಾಗಿ amit shah ಮಾತಾಡೋದು. ಇದನ್ನ ನಾವು ಗಮನಿಸಬೇಕಿದಿಲ್ಲ. ನಾವು ಇಷ್ಟೇ ಹೋರಾಟ ಮಾಡಿದ್ರೆ ಸಾಲದು. ಬೀದಿಗಳಲ್ಲಿ, ಕೇರಿಗಳಲ್ಲಿ ಎಲ್ಲ ಕಡೆ ಅಂಬೇಡ್ಕರ್ ಅವರ ವಿಚಾರಗಳು, ಸಂವಿಧಾನದ ಆಶಯಗಳು, ಸಂವಿಧಾನ ನಮಗೆ ಕೊಟ್ಟಿರುವಂತಹ ಕೊಟ್ಟಿರುವಂತಹ ಅವಕಾಶಗಳು. ಸಂವಿಧಾನ ಒಂದು ಇಲ್ಲದೆ ಇದ್ರೆ ನಾನು ಯಾವ್ದಾದ್ರು ಎಲ್ಲೋ ಒಂದ್ ಕಡೆ ಕೂಲಿ ಮಾಡ್ಕೋಬೇಕಾಗ್ತಂತವ್ರು. ಈ ಶಿಕ್ಷಣ ನಮಗೆ ಸಿಗ್ತಿರ್ಲಿಲ್ಲ, ಈ ಶಿಕ್ಷಣ ಸಿಗ್ತಿರ್ಲಿಲ್ಲ. ನಾವು ಇಲ್ಲಿ ಬಂದು ಪ್ರತಿಭಟನೆ ಮಾಡುವಂತ ಒಂದು ಒಂದು ಧೈರ್ಯ ತೋರ್ತಿರ್ಲಿಲ್ಲ. ಇದು ಕೊಟ್ಟಂತ ಯಾರಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಹೋರಾಟ ಯಾವುದೇ ರಾಜಕಾರಣಿಗಳಾಗ್ಲಿ ಯಾರೇ ಆಗಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಕೇವಲ ಮಾತಾಡಿದ್ರೆ ನಾ ಎಲ್ಲರೂ ಅವರು ಯಾವುದೇ ಜಾತಿಗೆ ಧರ್ಮಕ್ಕೆ ಸೀಮಿತವಾಗಿ ಸಂವಿಧಾನನ ರಚನೆ ಮಾಡಲಿಲ್ಲ. ದೀನ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಪ್ರತಿಯೊಬ್ಬರಿಗೂ ಸಂವಿಧಾನನ ಬರೆದಿದ್ದಾರೆ. ದಯಮಾಡಿ ಹೋರಾಟದ ಇಂಥ ಒಂದು ಹೇಳಿಕೆಗಳು ಬಂದಾಗ ನಿಜವಾಗಿ ನಾವು ಭಾರತೀಯರಾಗಿ ಆ ಸಂವಿಧಾನಕ್ಕೆ ಗೌರವ ಕೊಡೋದಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನು ಮುಂದೆ ಹೋರಾಟ ಮಾಡಬೇಕಾಗ್ತದೆ. ಪ್ರಧಾನಮಂತ್ರಿಯವರು ಈ ಕೂಡಲೇ ಅಮಿತ್ ಶಾನ ವಜಾ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉಗ್ರವಾದ ಹೋರಾಟವನ್ನ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಅಮಿತ್ ಶಾ ಅವರು ಹೇಳಿದಾಗೆ ಏನಾದ್ರೂ ನಾವು ದೇವರ ಹೆಸರು ಹೇಳಿದ್ರೆ, ದೇವರು ನಿಜವಾಗ್ಲೂ ಎಲ್ಲರಿಗೂ ಸಮಾನತೆ, ಪ್ರೀತಿ, ಗೌರವ ಮತ್ತೆ ಸ್ವಾಭಿಮಾನದ ಬದುಕನ್ನ ದೇವರು ವರ ಕೊಡೋದ್ರ ಪುಸ್ತಕನೇ ಆಗಿದ್ರೆ, ಅಮಿತ್ ಶಾ ಅವರು ಹೇಳೋದಕ್ಕೆ ಒಪ್ಪೋದಾದ್ರೆ ಐದು ಸಾವಿರ ವರ್ಷಗಳಿಂದ ನಮ್ಗೆ ಯಾಕೆ ಸ್ವಾತಂತ್ರ್ಯ ಸಿಗ್ಲಿಲ್ಲ? ಐದು ಸಾವಿರ ವರ್ಷಗಳಿಂದ ನಮ್ಗೆ ಯಾಕೆ ಸಮಾನತೆ ಸಿಗ್ಲಿಲ್ಲ? ಐದು ಸಾವಿರ ವರ್ಷಗಳಿಂದ ನಮ್ಮ ಅಕ್ಕ ತಂಗಿಯರ ಮೇಲೆ ನಡೆದಂತಹ ಕೊಲೆಗಳನ್ನ ಯಾಕೆ ನಿಲ್ಲಿಸ್ಲಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋ ಗಂಟ ನಮ್ಮ ಬದುಕು ತುಂಬಾ ಪ್ರಾಣಿಗಿಂತ ಕೂಡ ಕೀಳಾಗಿತ್ತು. ಅಂಬೇಡ್ಕರ್ ಬಂದ ನಂತರ, ಕಾನೂನು ಬಂದ ನಂತರ ನಮ್ಗೆ ಕನಿಷ್ಠ ಗೌರವವನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ದೇವರ ಹೆಸರಲ್ಲಿ ನಮ್ಗೆ ಸಾಕಷ್ಟು ದೌರ್ಜನ್ಯಗಳಾಯ್ತು. ಧರ್ಮದ ಹೆಸರಲ್ಲಿ ನಮ್ಮ ಮನೆಗಳು, ನಮ್ಮ ಅಕ್ಕ ತಂಗಿಯರ ಮಾನ ಪ್ರಾಣಗಳೆಲ್ಲ ಹಾನಿಯಾಯ್ತು. ದೇವರ ಹೆಸರಲ್ಲಿ ಗರ್ಭಗುಡಿಯಲ್ಲೇ ಇವತ್ತು ದೊಡ್ಡ ದೊಡ್ಡ ಆಯ್ತು. ಇಂಥ ವ್ಯವಸ್ಥೆಯನ್ನ ನೀವು ಒಪ್ಕೊಳ್ತಿರಲ್ಲ ಅಮಿತ್ ಶಾ ಅವರೇ, ನಿಮ್ಗೆ ಏನಾದ್ರೂ ಸ್ವಲ್ಪ ಗೌರವ ಘನತೆ ಇದೆಯಾ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಅನ್ನನೇ ತಿಂತಾ ಇದೆಯಾ ಅವ್ರು? ನಿಜವಾಗ್ಲೂ ಹೇಳ್ತೀನಲ್ಲ, ಅವ್ರಿಗೊಂದ್ ಸ್ವಲ್ಪ ಒಂದು ನಮ್ಮ ಸಂವಿಧಾನ ಅಡಿಯಲ್ಲಿ ಅವ್ರಿಗೆ ಬಾಳ್ತಾ ಇದ್ರೆ, ಬಾಳೆ ನಿಜ ಆಗಿದ್ರೆ, ಅವ್ರಿಗೆ ಮಾನವತೆ ಒಂದು ಅವ್ರಿಗೆ ಇದ್ರೆ ಕ್ಷಮೆ ಕೇಳಲೇಬೇಕು ಸರ್. ಕ್ಷಮೆ ಕೇಳೋರು ಒಂದು ಮನುಷ್ಯರಾಗ್ತಾರೆ, ಇಲ್ಲ ಅಂದ್ರೆ ಪ್ರಾಣಿಗಿಂತ ಒಂದು ಹೀನವಾದ ಸ್ಥಿತಿ ಇದೆ ಅಂತ ನಾವ್ ಅನ್ಕೊಂತೀವಿ. ದಯಮಾಡಿ ಮತ್ತೊಂದು ಬಾರಿ ಕೇಳ್ತಾ ಇದ್ದೀನಿ ಅಮಿತ್ ಶಾ ಅವರೇ, ನಾವು ನಿಮಗೆ ಬೇಡ್ತಾ ಇಲ್ಲ, ಅಧಿಕಾರದಿಂದ ಕೇಳ್ತಾ ಇದ್ದೀವಿ. ಆದ್ರೆ ಕ್ಷಮೆ ಅನ್ನೋದು ದೊಡ್ಡದು, ನೀನ್ ತಪ್ಪು ಮಾಡಿದೀಯಾ, ಆ ಮಾತ ಮಾಡಬಾರ್ದಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಆತರ ಮಾತಾಡಬಾರ್ದಾಗಿತ್ತು. ಆಡಿದ್ದು ತಪ್ಪೇ, ನೀವು ಕ್ಷಮೆ ಕೇಳಲೇಬೇಕು ಸರ್. ನಾ ಸಾರಂತ ಮತ್ತೊಂದು ಬಾರಿ ನಾವು ತಾವು ಸಾರಂತ ಮಾತಾಡ್ತಿದೀವಲ್ಲ, ಅದಕ್ಕೆ ನೀವು ಆ ಬೆಲೆ, ಅದು ಗೌರವ ಉಳಿಸ್ಕೊಳ್ಳಿ. ಆ ಎಲ್ಲನೂ ಒಳ್ಳೇದಾಗಿ ಕೆಟ್ಟದಾಗಿ ಮಾತಾಡೋದು ನಮ್ಮ ಬಾಯಲ್ಲಿ ಇರೋದು, ಅದು ಒಳ್ಳೇದಾಗಿ ಈಗಲೂ ಸಹ ಸಾರ್ ಅಂತಾನೆ ಮಾತಾಡ್ತಾ ಇದ್ದೀವಿ. ಕ್ಷಮೆ ಕೇಳಲೇಬೇಕು ಸರ್ ದಯಮಾಡಿ. ಆದ್ರೆ ಇನ್ನೊಂದು ಬಾರಿ ಹೇಳ್ತಾ ಇದ್ದೀನಲ್ಲ, ನಮ್ಮ ಇವತ್ತು ಸಂವಿಧಾನ ಅಡಿಲ ಬರ್ತಾ ಭಾರತದ ಹೆಣ್ಮಕ್ಳಿಗೆ ಒಂದು ಒಂದು ಅಧಿಕಾರ ಕೊಟ್ಟಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಆ ದಿನದಲ್ಲಿ ಹೆಣ್ಮಕ್ಳುಗಳಿಗೆ ತಿರುಗಾಡಕ್ಕೆ ಬಿಡ್ತಾ ಇರ್ಲಿಲ್ಲ. ಒಂದು ಗಂಡ ಸತ್ತೋಗ್ಬಿಟ್ರು ಸಹ ಅವ್ರಿಗೆ ಒಂದು ಗುಂಡೆ ಬಾರಿಸ್ಬಿಡ್ತಾ ಇದ್ರು, ಮತ್ತೆ ವಯಸ್ಸು ಹಾಕಿ ಹೊರಗಡೆ ಕೂರಿಸ್ಬಿಡ್ತಾ ಇದ್ರು. ಅವ್ರಿಗೆ ಯಾವುದೇ ತರವಾದ ಒಂದು ಒಂದು ಅಧಿಕಾರನೇ ಇರ್ಲಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ನಮ್ಮ ಹೆಣ್ಮಕ್ಳಿಗೆ ಒಂದು ಹಕ್ಕು ಕೊಟ್ಟಿದ್ದಾರೆ. ಇವತ್ತು ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನಮ್ಗೆ ಒಂದು ಪ್ರೀತಿ ಉಡುಗೊರೆ ಅಂತ ಹೇಳ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಒಂದೇ ಹೇಳಿರೋದು, ನೀವು ರಾಜಕೀಯ ಅಧಿಕಾರವನ್ನ ಕೈಗೆ ತಕೊಳ್ಳಿಲ್ಲ ಅಂತ ಅಂದ್ರೆ ಇಲ್ಲಿ ನಡೀತಕ್ಕಂಥ ದಬ್ಬಾಳಿಕೆಗಳನ್ನ, ದೌರ್ಜನ್ಯಗಳನ್ನ, ಅಸಮಾನತೆಯನ್ನು ಹೋಗ್ಲಾಡ್ಸಕ್ ಸಾಧ್ಯವಿಲ್ಲ ಅಂತ ಹೇಳೋರು. ಹಂಗಾದ್ರೆ ರಾಜಕೀಯ ಅಧಿಕಾರ ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕು?
ಈ ದೇಶದ ಎಲ್ಲ ತಳ ಸಮುದಾಯಗಳು ಒಗ್ಗಟ್ಟಾಗಿ ಯಾರು ಭಾರತದ ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟವನ್ನ ಗೌರವಿಸ್ತಾರೋ ಅಂತವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು. ನಾವು ನಾಲ್ಕೂವರೆ ವರ್ಷಗಳ ಕಾಲ, ನಾಲ್ಕು ಮುಕ್ಕಾಲು ವರ್ಷಗಳ ಕಾಲ ಇಲ್ಲಿ ಬೀದಿ ಬೀದಿಲಿ ಬೀದಿ ಬೀದಿಲೆಲ್ಲ ಹೋರಾಟ ಮಾಡಿ ತಮಟೆ ಹೊಡೆಯೋದೇನು ಎಲ್ಲಾನು ಮಾಡ್ತೀವಿ. ಎಲೆಕ್ಷನ್ ಎರಡು ತಿಂಗಳು ಮೂರು ತಿಂಗಳಿದೆ ಅನ್ನುವಾಗ ಮನೆಯಲ್ಲಿ ಮಲ್ಕೊಂಡ್ಬಿಡ್ತೀವಿ. ಆಗ ಯಾರು ನಮ್ಮನ್ನ ವಿರೋಧಿಸ್ತಿರ್ತಾರೋ ಅವರೆಲ್ಲ ಗೆದ್ದು ಗೆದ್ದು ಹೋಗಿ ಬರೀ ಹೊರಗಡೆ ಮಾತಾಡ್ತಿದ್ರು, ಕೇರಿಲಿ ಬೀದಿಲಿ ಮಾತಾಡ್ತಿದ್ರು. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋ ಮಟ್ಟಕ್ಕೆ ಬಂದವ್ರೆ ಅಂದ್ರೆ ಅವ್ರು ಓಟ್ ಹಾಕ್ತವ್ರೆ ಯಾರು? ನೀವೇ ತಾನೆ. ನೀವೇ ಕೊಟ್ಬಿಟ್ಟು ನೀವೇ ಹೊಡ್ಸ್ಕೊಂಡಂಗೆ ಆಯ್ತು ಈಗ.
ಎಲ್ರಿಗೂ ನಮಸ್ಕಾರ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹುಣಸೂರು ಇವರ ವತಿಯಿಂದ ನೀವೇನು ಒಂದು ಆ, ಮನವಿಯನ್ನ ಕೊಟ್ಟಿದ್ದೀರಿ. ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾಗೊಳಿಸಿ ಬಂಧಿಸುವಂತೆ ಒತ್ತಾಯಿಸಿ ಒಂದು ಮನವಿ ಕೊಟ್ಟಿದ್ದೀರಿ. ನಮ್ಮೆಲ್ಲರ ಪರವಾಗಿ ಈ ಒಂದು ಮನವಿಯನ್ನ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ. ಈ ಒಂದು ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ತೇನೆ ಅಂತ ಹೇಳೋದಕ್ಕೆ ಆ, ಇಷ್ಟಪಡ್ತೇನೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.